ನಮಸ್ಕಾರ ಹೊಲಿಗೆ ಪ್ರಿಯರೇ. ನೋಡಿ, ನನ್ನ ಚಿಕ್ಕ ಮಿಕ್ಸರಿಗೆ ಒಂದು ಕವರ್ ಹೊಲಿದಿದ್ದೇನೆ. ಅದು ಹೊಲಿಯೋದು ಹೇಗಂತ ನೋಡ್ಕೊಂಡು ಬರೋಣವಾ. ನೋಡಿ, ಇದರ ಹೈಟು ಆರು ಇಂಚಿದೆ, ಅದಕ್ಕೆ ಎರಡು ಒಂದು ಇಂಚ್ ಕೂಡಿಸಿ ಏಳು ಇಂಚ್ ತೊಗೋತೀನಿ ಬಟ್ಟೆಗೆ. ಇದರ ಬೇಸ್ನ ಸುತ್ತಳತೆ ಹದಿನೈದು ಇಂಚಿದೆ, ಅದಕ್ಕೆ ಎರಡು ಇಂಚ್ ಕೂಡಿಸ್ತೀನಿ, ಹದಿನೇಳು ಇಂಚ್ ತೊಗೋತೀನಿ. ಹಾಗೆ ಮಿಡ್ಲ್ ಸುತ್ತಳತೆ ಹನ್ನೆರಡಿದೆ, ಅದಕ್ಕೆ ಎರಡು ಇಂಚು ಹದಿನಾಲ್ಕು ಇಂಚು. ಹಾಗೆ ಟಾಪಿಂದು ಸುತ್ತಳತೆ ಹತ್ತೂವರೆ ಇದೆ, ಅದಕ್ಕೆ ಎರಡು ಇಂಚು ಕೂಡಿಸ್ಕೊತೀನಿ. ನೋಡಿ, ಇದೊಂದು ನಾನು ಹಳೆ ಸೀರೆದು ಒಂಚೂರು ಬಟ್ಟೆ ತೊಗೊಂಡಿದ್ದೀನಿ. ಇದೀಗ ಹದಿನೇಳು ಇಂಚಿಗೆ ಏಳು ಇಂಚು ಎತ್ತದಾಗೆ ಒಂದು ಪೀಸು ರೆಡಿ ಮಾಡ್ಕೋತೀನಿ. ನೋಡಿ, ಕಟ್ ಮಾಡಿ ತೆಕ್ಕೊಳ್ತೀನಿ. ಏಳು ಇಂಚಿಗೆ ಗುರ್ತು ಹಾಕ್ಕೊಂಡು ಆರು ಸಿಕ್ಸ್ ಪ್ಲಸ್ ಒನ್ನು ನೋಡಿ ಗೆರೆ ಎಳ್ಕೊಂಡು ಅದ್ರ ಕಟ್ ಮಾಡಿ ತೆಕ್ಕೊಳ್ತೀನಿ. ನೋಡಿ, ಅದೇ ಅಳತೆದು ಒಂದು ಲೈನಿಂಗ್ ತೊಗೊಳ್ತೀನಿ, ಅದನ್ನೇ ಇಟ್ಟು ಅದನ್ನು ಕಟ್ ಮಾಡಿ ತೆಕ್ಕೊಳ್ತೇನೆ. ನೋಡಿ, ಇದಕ್ಕೆ ನಾನು ಸ್ಟಿಫ್ನೆಸ್ ಬರಲಿ ಅಂತ ಒಂದು ರೈಸ್ ಬ್ಯಾಗು ಪ್ಲಾಸ್ಟಿಕ್ಕಿಂದು ತೊಗೊಂಡಿದ್ದೇನೆ, ಇದನ್ನು ಅದೇ ಅಳತೆಯಲ್ಲಿ ಕಟ್ ಮಾಡ್ಕೊಳ್ತೀನಿ. ಈಗ ಮೇನ್ ಫ್ಯಾಬ್ರಿಕ್ ತೊಗೊಂಡು ಅದ್ರ ಸರಿ ಮಧ್ಯ ಮಡಚಿ ಅಲ್ಲಿ ಎಲ್ಲ ಬೇರೆ ಬೇರೆ ಸುತ್ತಳತೆ ತೊಗೊಂಡಿದ್ದೀನಲ್ಲ, ಅದ್ರ ಪ್ರಕಾರ ಗುರ್ತು ಹಾಕ್ಕೊಂಡು ಕಟ್ ಮಾಡಿ ತೆಗಿತೀನಿ ಎಕ್ಸ್ಟ್ರಾ ಇರೋ ಬಟ್ಟೆನ. ನೋಡಿ, ಹೀಗೆ ಶೇಪ್ ಕೊಡ್ತೀನಿ. ಆರು ಇಂಚ್ ಹೈಟಿಗೆ ಹತ್ತುವರೆ ಇದೆಯಲ್ಲ, ಅದಕ್ಕೆ ಎರಡು ಇಂಚ್ ಕೂಡಿಸಿ ಈಗ ನೋಡಿ ಶೇಪ್ ಕೊಟ್ಟು ಅದು ಎಕ್ಸ್ಟ್ರಾ ಇರೋದ ಕಟ್ ಮಾಡಿ ತೆಕ್ಕೊಳ್ತೀನಿ. ಈಗ ಮಿಕ್ಸರನ್ನು ಉಲ್ಟಾ ಇಟ್ಕೊಂಡು ಅದ್ರ ಮೇಲಿನ ರೌಂಡ ಗುರ್ತು ಹಾಕ್ಕೊಳ್ತೀನಿ. ಗುರ್ತು ಹಾಕ್ಕೊಂಡು ಅದಕ್ಕೆ ಒಂದು ಕಾಲು ಇಂಚಷ್ಟು ಹೊಲಿಗೆಗೆ ಮತ್ತೊಂದು ರೌಂಡ್ ಗುರ್ತು ಗುರ್ತ ಮಾಡಿಕೊಂಡು ಕಟ್ ಮಾಡಿ ತೆಕ್ಕೊಂಡೆ. ನೋಡಿ, ಈಗ ಅದೇ ಅಳತೆ ಲೈನಿಂಗು ಮತ್ತು ಪ್ಲಾಸ್ಟಿಕ್ ಕವರು ಕಟ್ ಮಾಡಿ ತೆಕ್ಕೊಳ್ತೀನಿ. ಇದು ನಾನು ಸ್ಕ್ವೇರ್ ಪೀಸೇ ತೊಗೊಳ್ತೀನಿ. ಆಮೇಲೆ ಇದು ಸ ಮೊದಲು ಲೈನಿಂಗು ಮತ್ತು ಅದು ಪ್ಲಾಸ್ಟಿಕ್ಕು ಜಾಯಿಂಟ್ ಮಾಡ್ಕೊತೀನಿ. ಆಮೇಲೆ ಅದ್ರ ಮೇಲೆ ಮೇನ್ ಫ್ಯಾಬ್ರಿಕ್ ರೌಂಡ ಇಟ್ಟು ಹೊಲ್ಕೊಂಡು ಎಕ್ಸ್ಟ್ರಾ ಇರೋದ ಕಟ್ ಮಾಡಿ ತೆಕ್ಕೊಳ್ತೀನಿ. ನೋಡಿ, ಮೊದಲೀಗ ಇದೆರಡು ಜಾಯಿಂಟ್ ಮಾಡೋಣ. ಈಗ ಇದು ನೋಡಿ ಸ್ಟ್ರೇಟ್ ಇಟ್ಕೊಂಡು ಸುತ್ತಲೂ ಇನ್ನೊಂದು ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ಮಧ್ಯ ಪಿನಪ್ ಮಾಡ್ಕೋಬೇಕು, ಒಂದು ಪಿನ್ ಹಾಕ್ಕೊಂಡ್ರೂ ಸಾಕಾಗುತ್ತೆ.
ಸುತ್ತಲೂ ಹೊಲಿಗೆ ಹಾಕ್ತೆ. ಈಗ ಇದು ನೋಡಿ, ಏನು ಪ್ಲಾಸ್ಟಿಕ್ ಕವರ್ ತೊಗೊಂಡಿದ್ದೀನಲ್ಲ ಅದು ಮತ್ತು ಲೈನಿಂಗು ಜಾಯಿಂಟ್ ಮಾಡ್ಕೊತೀನಿ. ಪಿನಪ್ ಮಾಡಿಕೊಂಡು ಆ ಕಡೆ ಈ ಕಡೆ ಸರಿಬಾರ್ದಲ್ಲ ಅಂತ ಸುತ್ತಲೂ ನಾಲ್ಕು ದಿಕ್ಕಿಗೂ ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ನೋಡಿ, ಹೊಲಿಗೆ ಹಾಕಿದ್ದಾಯಿತು. ಈಗ ಮೇನ್ ಫ್ಯಾಬ್ರಿಕ್ ಇಟ್ಟು ಹೊಲಿತೇನೆ. ಇಲ್ಲೊಂದು ಮಿಸ್ಟೇಕ್ ಮಾಡಿಬಿಟ್ಟೆ ನಾನು. ಇದು ಆ್ಯಕ್ಚುಲಿ ಹಿಂದ್ಗಡೆ ಇಡಬೇಕಿತ್ತು ಪ್ಲಾಸ್ಟಿಕ್ ಕವರ್ ಮೇಲೆ, ನಾನು ಲೈನಿಂಗ್ ಮೇಲೆ ಇಟ್ಬಿಟ್ಟೆ. ಇಲ್ಲೇ ನಡೆಯುತ್ತೆ. ಇದು ಪಿನಪ್ ಮಾಡಿಕೊಂಡು ನಾಲ್ಕು ದಿಕ್ಕಿಗೆ ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ನೋಡಿ, ಇದೇ ಮಿಸ್ಟೇಕ್ನ ಮಾಡಿದ್ದು. ಈಗ ಇನ್ನೇನು ಬಿಚ್ಚೋದು ಕಷ್ಟ, ಹಾಗಾಗಿ ಹಾಗೆ ಇಟ್ಕೊಂಡೆ, ಅದೇನು ತೊಂದರೆ ಇಲ್ಲ. ಈಗ ಎಕ್ಸ್ಟ್ರಾ ಇರೋ ಬಟ್ಟೆನೆಲ್ಲ ಕಟ್ ಮಾಡಿ ತೆಗಿತೀನಿ. ಈಗ ಇದೇನು ನಾವು ಮೇ ಟಾಪಿಗೊಂದು ರೌಂಡ ಕಟ್ ಮಾಡ್ಕೊಂಡಿರೋದಲ್ಲ, ಅದರ ಇಟ್ಕೊಂಡು ಅದಕ್ಕೆ ಈ ಫ್ಯಾಬ್ರಿಕ್ ಏನು ಸ್ಕ್ವೇರ್ ಸಾರಿ ಆಯತಾಕಾರದಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದ್ರ ಜಾಯಿಂಟ್ ಮಾಡ್ತಾ ಬರ್ತೀನಿ ಬಾಡಿ ಇದು ಬಟ್ಟೆನ. ಹಾಗೆ ಇದ್ರ ತುದಿಗೆ ಮಡಚಿ ಈಗ ಫಿನಿಶ್ ಮಾಡ್ತೀನಿ. ನೋಡಿ, ಡಬಲ್ ಫೋಲ್ಡ್ ಮಾಡಿಕೊಂಡು ಫಿನಿಶ್ ಮಾಡಿದೆ. ಈಗ ಸೈಡ್ ಜಾಯಿಂಟ್ ಮಾಡೋಣ. ಇದು ತುಂಬ ಈಸಿಯಪ್ಪ, ಸಣ್ಣ ಐಟಮ್ ಅಲ್ವಾ, ಬೇಗ ರೆಡಿ ಆಗುತ್ತೆ. ನೋಡಿ, ಇಟ್ಕೊಂಡು ನೀಟಾಗಿ ಇದನ್ನ ಮಾಡಿ ಎಲ್ಲ ಎಕ್ಸ್ಟ್ರಾ ಏನಾದ್ರು ಇದ್ದು ದಾರ ಎಲ್ಲ ಕಟ್ ಮಾಡಿ ತೆಗೆದೆ. ನೋಡಿ, ಈಗ ಅದು ಮಡಚ್ಲಿಕ್ಕೆ ಈಸಿ ಆಗಲಿ ಅಂತ ಈ ರೌಂಡ್ ಏನು ಜಾಯಿಂಟ್ ಮಾಡಿದ್ದೀವಲ್ಲ ಅಲ್ಲೆಲ್ಲ ಸುತ್ತಲೂ ಕಟ್ ಹಾಕ್ಕೊಂಡು ಬರ್ತೀನಿ. ಈಗ ಸೀದಾ ಮಾಡೋ ಸಮಯ. ನೋಡಿ, ಎಷ್ಟು ಚಂದ ಸ್ಟಿಪ್ಪಾಗಿರೋ ನೋಡಿ ಕವರ್ ಕ್ಷಣದಲ್ಲಿ ರೆಡಿ ಆಯಿತು. ಈಗ ಮಿಕ್ಸರಿಗೆ ಹಾಕಿ ತೋರಿಸ್ತೀನಿ ನೋಡಿ, ಎಷ್ಟು ಕರೆಕ್ಟ್ ಸೈಜ್ ಬಂತು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್ ಬಾಯ್, ಧನ್ಯವಾದಗಳು.